ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ ಮಠ ದರ್ಶನವನ್ನು ಸಂಕಲ್ಪವಾಗಿ ತೆಗೆದುಕೊಂಡು ಪ್ರತಿ ವಾರವೂ ವಿವಿಧ ಮಠಗಳ ದರ್ಶನ ಮಾಡುತ್ತಾ ತಮ್ಮೆಲ್ಲರಿಗೂ ನೇರವಾಗಿ ತೋರಿಸುವಂಥ ಕರ್ತವ್ಯ ಒಂದು ಪ್ರಾಮಾಣಿಕವಾಗಿ ಮಾಡಿಕೊಳ್ಳುತ್ತಾ, ಅದರ ಜೊತೆ ಜೊತೆಗೆ ಚಿಂತನಾಮಂಥನವೆಂಬ ಕಾರ್ಯಕ್ರಮ ಹಾಗೂ ರಾಯರ ಬಗೆಗಿನ ಅನುಭವ ಹಾಗೂ ಪವಾಡಗಳ ಹಂಚಿಕೊಳ್ಳುವಂತಹ ಭಕ್ತರಿಗೂ ಕೂಡ ಒಂದು ಅವಕಾಶ. ಒಬ್ಬ ರಾಯರ ಭಕ್ತೆಯ ಒಂದು ಅನುಭವವನ್ನು, ತಮ್ಮಲ್ಲಾದಂತಹ ರಾಯರ ಅನುಭವವನ್ನು ಇಲ್ಲಿ ಹಂಚಿಕೊಳ್ಳಿಕ್ಕೆ ಬಂದಿದ್ದಾರೆ. ಬನ್ನಿ ಮಾತಾಡಿಸೋಣ.
ಗುರುಗಳೇ, ಅದೇ ಮಂತ್ರಾಲಯಕ್ಕೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ ಗುರುಗಳೇ, ಹೋಗ್ತೀನಿ ಅಂತ ಹೇಳಿದ್ನಲ್ಲ.
ಹಾ ಹಾ ಹಾ.
ಹಾಂ, ಹೋಗಿದ್ದೆ ಗುರುಗಳೇ. ಹೋಗಿ ಮಂಗಳವಾರ ಹೋಗಿ ಶುಕ್ರವಾರ ಬೆಳಗ್ಗೆ ಬಂದೆ.
ಹ್ಮ್.
ಅಲ್ಲಿ ಒಂದು ಏನು ಅಂದರೆ ಇದು ಒಬ್ಬರು ತಾತ ಒಬ್ಬರು ಅಲ್ಲಿ ದರ್ಶನ ಮಾಡ್ಕೊಂಡು ಬಂದು ಆ ನೀರು ಕುಡಿಯಕ್ಕೆ ಅಂತ ಹೋಗಿ ಬರ್ತಾ ಇದ್ದೀನಿ.
ಹ್ಮ್.
ಅಲ್ಲಿ ಅವರು ಬೃಂದಾವನದಿಂದ ಅಂದರೆ ದೇವಸ್ಥಾನದಿಂದ ಈ ಕಡೆ ಬರ್ತಿದ್ದಾರೆ, ನಾನು ಆ ಕಡೆಯಿಂದ ಆ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀನಿ.
ಹಾ.
ಅಲ್ಲಿ ಒಬ್ಬರು ತಾತ ಒಂದು ಕೋಲು ಹುರ್ಕೊಂಡ್ ಬಂದರು.
ಹ್ಮ್.
ಹಗ್ಲತ್ತೆ ಸಂಜೆ ನಾಲ್ಕು ನಾಲ್ಕೂವರೆ ಆಗಿರ್ಬೋದು ಅಷ್ಟೇ.
ಹಾ.
ಅವರು ಅವಾಗ ಕೇಳಿ ನಾನು ಅವರು ನೋಡ್ಬಿಟ್ಟು ಮುಂದೆ ಹೋದೆ, ಒಂದು ಹೆಜ್ಜೆ ಮುಂದೆ ಇಟ್ಟೆ, ಒಂದು ಹೆಜ್ಜೆ ಎರಡು ಹೆಜ್ಜೆ ಮುಂದೆ ಇಟ್ಟೆ. ಅವರು ಮತ್ತೆ ಹಿಂದೆ ಬಂದು ಮತ್ತೆ ತಿರುಗಿ ನೋಡಿ ತಂಗ್ಯಮ್ಮ ಅಂತ ಕೇಳಿದ್ರು. ಹಾಂ, ಕರೆದ್ರು.
ಹ್ಮ್.
ನಾನು ಯಾರು ಹಿಂಗೆ ಅಂತ ನೋಡ್ತೀನಿ, ತಾತ.
ಹ್ಮ್.
ಅಲ್ಲಿ ನೋಡಿ ತಂಗ್ಯಮ್ಮ ಅಂದರು. ಆ ಅಂತ ಅನ್ಕೊಂಡು ಹಿಂಗೆ ತಿರುಗಿದೆ. ನಂಗೆ ದುಡ್ಡು ಕೊಡಲ್ವಾ ನೀನು, ದುಡ್ಡು ಕೊಡ್ದಂಗೆ ಹೋಗ್ತಿದೀಯಾ, ದುಡ್ಡು ಕೊಡು ಅಂತ ಕೇಳಿದ್ರು.
ಹ್ಮ್.
ನನಗೆ ಹಿಂಗೆ ಗೊತ್ತಾಗ್ಲಿಲ್ಲ. ನನಗೆ ಏ ನಾನು ಯಾರೋ ಒಬ್ರು ಅಂದರೆ ತಾತ ಏ ಕೋಲು ಹುರ್ಕೊ ಬರ್ತೀವಿ ಅನ್ಕೊಂಡು, ಅಯ್ಯೋ ನಾನೇ ದುಡ್ಡು ಇಲ್ದಲೆ ಗೋಳಾಡ್ತಾ ಇದ್ದೀನಿ, ದುಡ್ಡು ಹೇಗೆ ಅನ್ ಅನ್ಕೊಂಡು ಹಿಂಗೆ ಅನ್ಕೊಂಡೆ, ನಾನೇ ದುಡ್ಡಿಲ್ದಲೆ ಗೋಳಾಡ್ತಾ ಇದ್ದೀನಿ ಅಂತ ಹೇಳಿದೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದು ಸರಿ ಅಂತೇಳಿ ಪರ್ಸಿಂದ ತೆಗೆದು ಹತ್ತು ರೂಪಾಯಿ ಕೊಟ್ಟೆ.
ಹ್ಮ್.
ಹತ್ತು ರೂಪಾಯಿ ಕೈ ಕೊಟ್ಟೆ. ಕೊಟ್ಬಿಟ್ಟು ಹೇಳ್ತಾ ಇದ್ದಾರೆ, ನನಗೆ ಅದೇ ಕಷ್ಟ ಅಂತ ಹೇಳಿದ, ತುಂಬ ನಾನು ಕಷ್ಟದಲ್ಲಿದ್ದೀನಿ ಅಂತ ನಾನು ಅಂದೆ, ತುಂಬ ಕಷ್ಟದಲ್ಲಿದ್ದೀನಿ ಅಂತ ಅಂದೆ. ತಂಗಿಯಮ್ಮ ನೀನು ಈ ಆಕಳು ಅಂದರೆ ಗೊತ್ತಾ ನಿನಗೆ? ಹ್ಞೂ ಗೊತ್ತು, ಗೋ ಗೋಮಾತೆ, ಗೋ ಗೋ ಗೋಗಳು ಅಂತ ಅಂದೆ.
ಹ್ಮ್.
ಆ ಆ ಗೋ ಆ ಆಕಳು ಮತ್ತು ಹಕ್ಕಿ ಪಕ್ಷಿ ಯಾವುದಕ್ಕೆ ಆಗಲಿ ಪಕ್ಷಿಗಳಿಗೆ ನೀನು ಮಾಡಿದ್ದನ್ನು ಅಡುಗೆನ ಅವಕ್ಕೆ ನೀಡು ಅಂತ ಹೇಳಿದ್ರು.
ಹ್ಮ್.
ನಾನು ಆಯಿತು ಅಂತ ಅಂದರೆ ನಾನು ನೀಡ್ತಾ ಇದ್ದೀನಿ ಅಂದೆ. ಬೆಳಿಗ್ಗೆ ಟೈಮ್ ನಾನು ಎದ್ದ ತಕ್ಷಣ ಏನೇ ತಿಂಡಿ ಅಡುಗೆ ಏನೇ ಮಾಡಿದ್ರು ನಾನು ಅದನ್ನು ಮಾಡಿ ಮೇಲೆ ಇಟ್ಟು ಇದು ಮಾಡ್ತಿದ್ದೆ ನಾನು.
ಹ್ಮ್.
ಅದನ್ನು ಇಟ್ಟು ನೀಡ್ತಾ ಇದ್ದೀನಿ ನಾನು, ಹಕ್ಕಿ ಪಕ್ಷಿಗೆ ಕಾಗೆಗಳಿಗೆ ಹಾಕ್ತಾ ಇದ್ದೀನಿ ಅಂತ ಅಂದೆ.
ಹ್ಮ್.
ಸರಿ, ಇನ್ನು ಇಪ್ಪತ್ತೊಂದು ದಿನದಲ್ಲಿ ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳಿದರು.
ಹ್ಮ್.
ಇಪ್ಪತ್ತೊಂದು ದಿನ ಅದು ಬೆರಳು ಮಾಡೇ ತೋರಿಸಿದ್ರು, ಇಪ್ಪತ್ತೊಂದು ದಿನ ನಿನಗೆ ಒಳ್ಳೇದಾಗುತ್ತೆ ತಂಗಿಯಮ್ಮ ಅಂತ ಹೇಳಿ ಹೇಳಿದ್ರು ಗುರುಗಳೇ.
ಹೌದು.
ಅದು ಏನು ಅಂತ ಗೊತ್ತಾಗ್ಲಿಲ್ಲ ಗುರುಗಳೇ ನನಗೆ. ಅದು ತಕ್ಷಣ ಆ ಥರ ಅಂದಾಗ ಅವ್ರು ಅಂದಾಗ ಅಯ್ಯೋ ಅನ್ ಅಂದ್ರೆ ಇವರು ಈ ಥರ ಇದು ಅಂತ ನಂಗೆ ಗೊತ್ತಿಲ್ಲ. ಅಲ್ಲಿವರೆಗೆ ನನ್ ನೆನಪೇ ಇಲ್ಲ.
ಹ್ಮ್.
ಅಲ್ಲಿಂದ ಮನೆ ಬಂದ ಮೇಲೆ ನಾನು ನೈಟ್ ಬಸ್ಸಲ್ಲಿ ಜರ್ನಿ ಮಾಡುವಾಗ ಅದು ನೆನಪಾಗ್ತಿರೋದು ನನಗೆ.
ಹ್ಮ್.
ಯಾರೋ ತಾತ ಹಿಂಗಂದ್ರಲ್ಲ ಅವರು, ಅದು ಕೋಲು ಹುರ್ಕೊಂಡು, ಅದು ಕೋಲ್ ಅದು ಸಣ್ಣಕ್ಕಿದ್ದಾರೆ, ಕನ್ನಡಕ ಹಾಕೊಂಡಿದ್ದಾರೆ, ಕಾವಿ ಬಟ್ಟೆ ಹಾಕೊಂಡಿದ್ದಾರೆ, ಮತ್ತೆ ಕೋಲು ತುಂಬಾ ನೇಸಾಗಿದೆ, ಸಣ್ಣ ಇದೆ ಕೋಲು.
ಹ್ಮ್. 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 ಹ್ಮ್.
ಅವರು ತುಂಬಾನೇ ಸಣ್ಣ ಇದ್ದಾರೆ,
ಹಾ.
ಮತ್ತೆ ಕನ್ನಡಕ ಹಾಕೊಂಡಿದ್ದಾರೆ, ಕಾವಿ ಬಟ್ಟೆ, ತಲೆ ಮೇಲೆ ಒಂದು ಸುತ್ಕೊಂಡಿದ್ದಾರೆ,
ಹ್ಮ್.
ಅದು ಕಾವಿದು. ಆಮೇಲೆ ಅದು ನನಗೆ ನೆನಪೇ ಇಲ್ಲ. ಅಲ್ಲಿ ಅಲ್ಲಿ ಗುರುಗಳೇ ನಾನು ಅಲ್ಲಿ ಹೋಗಿ ಆ ಥರ ಎಲ್ಲ ಆಗಿದ್ರು ಅದ್ರ ಬಗ್ಗೆ ನೆನಪೇನೇ ಇಲ್ಲ. ನಾನು ಇದು ಹೆಜ್ಜೆ ನಮಸ್ಕಾರ ಮಾಡಿದೆ, ಮತ್ತೆ ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕ್ದೆ ರಾಯ ಅಲ್ಲಿ ಬೃಂದಾವನದಲ್ಲಿ. ಹ್ಮ್ ಅದಾದ್ಮೇಲೆ ಅವತ್ತು ಸಂಜೆ ಆ ಥರ ಕಾಣಿಸ್ಕೊಂಡು ಬಂದು ಆ ಥರ ಆಯಿತು. ಅದು ನೆನಪಿಲ್ಲ ನನ್ಗೆ. ಬಸ್ಸಲ್ಲಿ ಕುತ್ಕೊಂಡು ಜರ್ನಿ ಮಾಡ್ತೀನಿ, ಏನೋ ಎಲ್ಲ ಇದು ಮಂತ್ರಾಲಯದ ಬಗ್ಗೆ ಒಂಥರ ನಾನು ನೆನ್ಪು ಮಾಡ್ಕೊತಿದ್ದೀನಿ. ಓ ರಾಯರ ಇದಕ್ಕೆ ಹೋಗಿದ್ದೆ ಬೃಂದಾವನಿಗೆ, ಹಿಂಗೆ ಹೆಜ್ಜೆ ನಮಸ್ಕಾರ ಮಾಡಿದೆ, ರಾಯರು ನಮಗೇನು ಅಂದರೆ ನಾನೇನು ಅನ್ಕೋತಿದ್ದೀನಿ, ನನಗೆ ರಾಯರ ಹತ್ರ ಕೇಳ್ಕೊಂಡಿದ್ದೆ ನಾನು, ನೀವು ಯಾವ ರೀತಿಲಾದ್ರು ನನಗೆ ದರ್ಶನ ಕೊಡಬೇಕು ರಾಯರೇ, ನೀವು ನನ್ನ ಹತ್ರ ಮಾತಾಡಬೇಕು, ನೀವು ನನ್ನ ಕಷ್ಟ ತುಂಬ ಇದೆ ಅಂತ ಹೇಳಿ ಮನೇಲೂ ನಾನು ಅನ್ಕೊಂಡೋಗಿದ್ದೆ, ಅಲ್ಲೂ ಅನ್ಕೊಂಡಿದ್ದೆ. ಮನೇಲಿ ಏನು ಅನ್ಕೊಂಡೋಗಿದ್ದೆ ಅದು ಎರಡು ಮೂರು ಆಯಿತು. ಇದು ವಿಷಯ ನನಗೆ ಅಂದ್ರೆ ಆ ಥರ ಆಗಿದೆ ಅದು ನನಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್.
ಮನೇಲಿ ಏನು ಅನ್ಕೊಂಡೋಗಿದ್ದೆ, ನಂಗೆ ನಂಗೆ ಮನಸ್ಫೂರ್ತಿಯಾಗಿ ನಂಗೆ ಅಕ್ಷತೆ ಕ ಅಂದರೆ ಮಂತ್ರಾಕ್ಷತೆ ನನಗೆ ಸಿಗಬೇಕು, ಮತ್ತು ಮೃತ್ತಿಕೆ ನನಗೆ ಮನಸ್ಫೂರ್ತಿಯಾಗಿ ನಂಗೆ ಅಲ್ಲಿ ಸಿಗಬೇಕು ಅಂತ ಹೇಳಿ ತಿಳ್ಕೊಂಡಿದ್ದೆ.
ಹ್ಮ್.
ಅದು ಅಲ್ಲಿ ಹೋದಾಗ ನನಗೆ ಸಿಕ್ತು ಅಲ್ಲಿ, ತುಂಬಾ ಇಷ್ಟ. ಮತ್ತು ತೀರ್ಥನೂ ಸಿಗಬೇಕು, ರಾಯರದು ಬೃಂದಾವನದಲ್ಲಿ ಇರೋದು ನಂಗೆ ತೋ ತೀರ್ಥ ತುಂಬಾ ಸಿಗಬೇಕು ಅಂತ ಹೇಳಿ ಅದನ್ನು ಸಿಕ್ತು. ಮತ್ತು ನನ್ಗೆ ಅಲ್ಲಿ ಆ ಥರ ಅವ್ರ ಹತ್ರ ಮಾತಾಡ್ಕೊ ಬಂದಮೇಲೆ ಗುರುಗಳೇ, ಆ ಮತ್ತೆ ಸಂಜೆ ನಾನು ರಾಯರ ಬಾಗ್ಲ ಅಂದರೆ ದರ್ಶನ ಮಾಡೋಕ್ಕೆ ಅಂತೇಳಿ ಬಾಗ್ಲ ಹತ್ರ ಬರ್ತಾ ಇದ್ದೀನಿ, ಅಲ್ಲಿ ಐದು ರೂಪಾಯಿ ಕಾಯಿನ್ ಇತ್ತು, ಅದನ್ನ ತಗೋಗ್ಬಿಟ್ಟು ಮತ್ತೆ ನಾನು ರಾಯರದು ಉಂಡಿಗೆ ಹಾಕ್ದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಈ ಥರ ಆಯಿತು. ಮತ್ತು ನಾನು ಅವತ್ತಿನ ನೈಟ್ ಹಾಲ್ಟ್ ಆದೆ, ಗುರುವಾರ ಬುಧವಾರ ಹೋಗಿದ್ದು, ಬುಧವಾರ ಹಾಲ್ಟ್ ಆದೆ. ಹಾಲ್ಟ್ ಆದಾಗ ಅಲ್ಲಿ ರಾಯರ ಹತ್ರ ನಾನು ಹೇಳ್ಕೊಂಡಿದ್ದೆ, ನಂಗೆ ಹತ್ತು ನಿಮಿಷ ನನಗೆ ನಿಮ್ಮ ದರ್ಶನ ನಾನು ನೋಡಲೇಬೇಕು, ನನಗೆ ನನಗೆ ಮನಸ್ಫೂರ್ತಿಯಾಗಿ ನಾನು ನಿಮ್ಮ ನೋಡಬೇಕು, ದರ್ಶನ ಆಗಬೇಕು ನನಗೆ ರಾಯರೇ ಬೃಂದಾವನದಲ್ಲಿ ನನಗೆ ಅಂತ ಹೇಳ್ಕೊಂಡು ನಾನು ಮನಸ್ಸಲ್ಲಿ ಇದು ಮಾಡ್ಕೊಂಡು ಇದು ಮಾಡಿದೆ. ಅದು ಆಗಲೇ ಇಲ್ಲ. ಲಾಸ್ಟಿಗೆ ನೈಟ್ ರಾತ್ರಿ ಒಂಬತ್ತು ಗಂಟೆಲೇನೋ ರಾತ್ರಿ ಸುಮ್ಮನೆ ಹೋದೆ ನನ್ನ ಕಡೆ, ಯಾರೂ ಇರಲಿಲ್ಲ, ಒಬ್ಬಳೇ ನಿಂತ್ಕೊಂಡೆ, ಯಾರು ಯಾರೂ ಇಲ್ಲ ಅಲ್ಲಿ ಬೃಂದಾವನದಲ್ಲಿ.
ಹ್ಮ್.
ಆಗ ನಿಂತ್ಕೊಂಡು ರಾಯರ ಧ್ಯಾನ ಮಾಡ್ಕೊಂಡು ಇದು ಮಾಡ್ಕೊಂಡು ನಿಂತ್ಕೊಂಡೆ. ಆಗ ಒಂದು ಐದು ನಿಮಿಷ ಆಯಿತು ಅನ್ಸುತ್ತೆ, ಐದು ನಿಮಿಷ ಐದು ನಿಮಿಷದ ಮೇಲೆ ಆಗಿದೆ. ಆಗ ಒಂದು ಹುಡುಗ ಒಂದು ಹುಡುಗ ಬಂದ್ಬಿಟ್ಟು ಬನ್ನಿ ಬನ್ನಿ ಅಮ್ಮ ಅಮ್ಮ ಬನ್ನಿ ಬನ್ನಿ ಅಂತ ಹೇಳಿ ಹೋದ್ರು, ಎಲ್ಲ ಬಾಗ್ಲಕ್ಕೆ ಹೋಗ್ತಿದ್ದಾರೆ, ಬನ್ನಿ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಹೋದೆ ಗುರುಗಳೇ.
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಮತ್ತೆ ಇನ್ನೊಂದು ವಿಷಯ ಏನು ಅಂದರೆ, ನನಗೆ ಅವತ್ತು ಬುಧವಾರ ದಿನ ದರ್ಶನ ಆಯಿತು.
ಹ್ಮ್.
ನನ್ನ ಮನಸ್ಸಲ್ಲಿ ಮನೇಲಿ ಇನ್ನೇನು ಕೇಳ್ಕೊಂಡಿದ್ದೆ, ಬೃಂದಾವನದಲ್ಲಿ ನನಗೆ ಹೂ ಪ್ರಸಾದ ಆಗಬೇಕು ರಾಯರೇ ಅಂತ ಕೇಳ್ಕೊಂಡೆ.
ಹ್ಮ್.
ಹೂ ಪ್ರಸಾದನೂ ಆಯಿತು ನನಗಲ್ಲಿ ಬೃಂದಾವನದಲ್ಲಿ. ಅದು ಏನು ಅಷ್ಟು ಖುಷಿ ಆಗ್ಬಿಡ್ತು ಅಂದರೆ, ಕೇಳ್ಕೊಂಡಿದ್ದೆ ಆಯ್ತಲ್ಲ, ರಾಯರು ಕೊಟ್ಟಲ್ಲ, ನಂಗೆ ಒಂದೇ ಒಂದು ಆಗ್ಲಿಲ್ವಲ್ಲ ಮನ್ ನನ್ನ ಮನಸ್ಸಲ್ಲಿ ಇದ್ದಿದ್ದು.
ಹ್ಮ್.
ಅಂದರೆ ನನಗೆ ಪ್ರತ್ಯಕ್ಷ ಯಾವ ರೀತಿ ಬರ್ತೀರೋ ನನಗೆ ಗೊತ್ತಿಲ್ಲ ರಾಯರೇ, ನೀವು ನನ್ನ ಕೈಲಿ ಮಾತಾಡಬೇಕು. ನನ್ನ ಕಷ್ಟ ನಾನು ನಿಮ್ಮ ಅಂದರೆ ನನ್ನ ನನ್ನ ಕ ನನ್ನ ಕಷ್ಟ ಇದೆಯಲ್ಲ ಅದು ನಿಮ್ಮ ಹತ್ರ, ನಾನು ನಿಮ್ಮ ಹತ್ರ ಮಾತಾಡಿದ್ರೆ ನಂಗೆ ಎಲ್ಲೋ ಸಮಾಧಾನ ಆಗುತ್ತೆ, ಕಷ್ಟ ಪರಿಹಾರ ಆಗುತ್ತೆ ಅನ್ನೋ ರೀತಿಲಿ ನನಗದು ಆಗಬೇಕು ಅಂತ ಹೇಳಿ ಹೇಳ್ಕೊಂಡೆ ಗುರುಗಳೇ. ಈ ಥರ ಇಷ್ಟ ಆಯಿತು.
ಆದ್ರೆ ನಿಮ್ ಅದೇ ಹೇಳಿದ್ದೆ ನಿಮ್ಗೆ, ಅಲ್ಲಿ ಹೋಗ್ಲೇಬೇಕು, ಅಲ್ಲಿಂದಾನೇ ನಿಮ್ಗೆ ಸೂಚನೆ ಬರುತ್ತೆ ಅನ್ನೋದು ಕೂಡ ಹೇಳಿದ್ದೆ ನಾನು.
ಹ್ಞೂ ಹ್ಞೂ ಹೌದು.
ಆದ್ರಿಂದ ಅಲ್ಲೇ ಸೂಚನೆ ಸಿಕ್ಕಿದೆ. ಇನ್ನೊಂದೇನಪ್ಪ ಅಂದ್ರೆ, ನೀವು ಕೇಳಿದ ಅಷ್ಟೇನೆ, ನಾನು ನಿಮ್ ನಿಮ್ಮ ಒಂದು ಕ ತಾಪತ್ರಯ ಕಷ್ಟನೆಲ್ಲ ಡೈರೆಕ್ಟಾಗಿ ನಿಮ್ಗೆ ಹೇಳ್ಬ ಹೇಳ್ಕೋಬೇಕು, ಸ್ಪಂದಿಸ್ಬೇಕು ಅಂದಾಗ ಅವ್ರು ಯಾವುದೋ ಒಂದು ರೂಪದಲ್ಲಿ ಬಂದು ಆ, ನಿಮಗೆ ಧೈರ್ಯ ಕೊಟ್ಟು ಹೋಗಿದ್ದಾರೆ.
ಹ್ಞೂ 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 ಹೌದಾ? ಅದು ನಿಜನಾ ಗುರುಗಳೇ? ಅವರೇನಾ ನಮಗೆ ಕ ಬಂದಿರೋದು ಅದು ಸತ್?
ಅವರಂದ್ರೆ ಇವಾಗ ನೀವು ಇವಾಗ ನಾವೆಲ್ಲರೂ ಸಾಮಾನ್ಯ ಮನುಷ್ಯರು, ಆ, ಇವಾಗ ಎಲ್ಲರೂ ಒಂದೊಂದ್ ಕಡೆ ಇರ್ತೀವಿ ಅನ್ಕೊಳ್ಳಿ.
ಹಾಂ ಹೌದು. ಹ್ಞೂ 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 ಹೌದು ಗುರುಗಳೇ.
ಇವರು ಕೂಡ ನಿಮ್ಗೆ ಕಾಣಿಸೋರು ಅವ್ರ ಭಕ್ತಿ ಇರೋರೆ.
ಹಾಂ ಹಾಂ
ನನಗೂ ಒಂದ್ಸತಿ ಏನು ಎಕ್ಸ್ಪೀರಿಯನ್ಸ್ ಆಯ್ತು ಅಂದ್ರೆ, ನಾನು ಒಂದು ಮೂವತ್ತೊಂಬತ್ತನೇ ಮಠದ ನಲವತ್ತೊಂಬತ್ತನೇ ಮಠ ದರ್ಶನ ಹೋಗ್ಬೇಕಾಯ್ತು.
ಹಾಂ ಹಾಂ ಗುರುಗಳೇ.
ನಾನು ನಮ್ಮ ಕ್ಯಾಮ್ರಾಮ್ಯಾನ್ ಕಾಯಕ್ಕೋಸ್ಕರ ಇಲ್ಲಿ ನಾನು ಯಾವಾಗಲೂ ಕಾಯೋದು ಇಲ್ಲಿ ಮುನೇಶ್ವರ ಬ್ಲಾಕ್ ಹತ್ರ ಕಾಯ್ತೀನಿ, ಒಂದು ಪಾಯಿಂಟ್ ಹತ್ರ.
ಹಾಂ ಗುರುಗಳೇ. ಹಾಂ
ಏಳುವರೆಗೆ ಬಂದು ಅಲ್ಲಿದ್ದೆ.
ಹಾಂ
ಎಂಟು ಎಂಟು ಏಳು ಮುಕ್ಕಾಲ್ಗೆಲ್ಲ ಹೊರಡ್ಬೇಕಾಯ್ತು. ಸೊ ಅವ್ನು ಬರೋದು ಲೇಟ್ ಆಯಿತು, ಅಲ್ಲೇ ಕಾಯ್ತಾ ಇದ್ದೆ.
ಹಾಂ ಹಾಂ ಹ್ಞೂ ಗುರುಗಳೇ.
ಹ್ಮ್, ನಾ ಅಲ್ಲೇ ಒಂದು ಸ್ವಲ್ಪ ಮ- ಅಲ್ಲಿ ಅಲ್ಲೇ ಒಂದು ಇದಿದೆ ಅಯ್ಯಪ್ಪ ಟೆಂಪಲ್ ಅಲ್ಲಿ ಹೋಗೋಣ ಅಂದ್ಬಿಟ್ಟು ಒಂದು ಹೆಜ್ಜೆ ಮುಂದೆ ಹಾಕ್ದೆ.
ಹಾಂ ಹ್ಞೂ ಹ್ಞೂ
ಒಬ್ಬ ಬಂದ, ಒಬ್ಬ ವ್ಯಕ್ತಿ ಏನ್ ಮಾಡ್ದ, ಆ ಬೈಕಲ್ಲಿ ಬಂದ ಯು- ಯುವಕ, ಒಂದು ಇಪ್ಪತ್ತೆರಡು ಇಪ್ಪತ್ತೊಂದು ಇರ್ಬೇಕಷ್ಟೇ, ಚೆನ್ನಾಗಿದೆ ದೇಹ ಪುಷ್ಟ ಆಗಿಲ್ಲ, ಚೆನ್ನಾಗಿದ್ದ, ಆರೋಗ್ಯ ಆಗಿದ್ದ ಅವನು.
ಹಾಂ ಹಾಂ ಗುರುಗಳೇ. ಹ್ಞೂ ಹ್ಞೂ
ತಕ್ಷಣ ಬ- ಇದು ಇಳಿದ್ಬಿಟ್ಟು ಚಪ್ಪಲಿ ಎಲ್ಲ ತೆಗ್ದ್ಬಿಟ್ಟು ನನ್ನ ಮುಂದೆ ನಿಂತ್ಕೊಬಿಟ್ಟ.
ಹ್ಞೂ ಹಾಂ
ಆ, ನಾನು ಅವ್ನು ಏನ್ ಮಾತಾಡ್ತಾನೆ ನನಗೆ ಗೊತ್ತಿಲ್ಲ, ಆದ್ರೆ ಅವ್ನು ನನ್ನ ನೋಡಿ ಏನೋ ಮಾತಾಡ್ತಾ ಇದ್ದಾನೆ.
ಹಾಂ ಹಾಂ
ನನಗೊಂದು ಕ್ಷಣ ಏನಾಗಿದೆ ಅಂದ್ರೆ, ಒಂದ್ ಸ್ವಲ್ಪ ವೈಬ್ರೇಷನ್ ಆಗಿ ನಾನು ನನ್ನ ಪಾಡ್ ನಾನು ನಿಂತ್ಕೊಂಡ್ಬಿಟ್ಟಿದ್ದೀನಿ.
ಹಾಂ
ಅವ್ನು ಏನ್ ಮಾತಾಡ್ತಾನೆ ನನಗೆ ಗೊತ್ತಿಲ್ಲ,
ಹಾಂ ಹಾಂ ಹ್ಞೂ ಗುರುಗಳೇ. ಹಾಂ
ಏನ್ ಕಾಣ್ತಾ ಇದ್ದಾನೆ ಅವನು ಅವನು ಅವನಿಗೆ ಗೊತ್ತಾಗ್ತದೆ.
ಹಾಂ
ನನಗೆ ಕಂಪ್ಲೀಟ್ ಕಲ್ಲಾಗ್ಬಿಟ್ಟಿದೀನಿ.
ಹಾಂ ಒಬ್ಬ ಹಾಂ ನಂಗೆ ರೋಮಾಂಚನ ಆಗ್ತದೆ.
ಒಂದ್ ಸುತ್ತು ನನಗೆ ಮಾತಾಡ್ಕೊಂಡು ಒಂದ್ ಸುತ್ತು ಬಂದು, ಆಮೇಲೆ ಅವ್ನ್ ಸುತ್ತು ಹಾಕಿ ಮುಂದಕ್ಕೆ ಹೋದ್ಮೇಲೆ ನನ್ಗೆ ಸ್ವಲ್ಪ ಜ್ಞಾನ ಆ, ಹಂಗೆ ಆಚೆ ಬಂದಂಗಾಯ್ತು.
ಹಾಂ ಹಾಂ ಹ್ಞೂ ಓಹೋ ಹಾಂ
ಆಮೇಲೆ ಏನಾಗುತ್ತೆ ಅಂದ್ರೆ, ಸರ್ ನಿಮ್ಮನ್ನ ನೋಡಿ ತುಂಬಾ ಸಂತೋಷ ಆಯ್ತು ಅಂದ್ಬಿಟ್ಟು ಅದು ಮಾತ್ರ ಕ್ಲಾಸಲ್ಲಿ ಕೇಳಿಸುತ್ತೆ ನನಗೆ.
ಹಾಂ ಹೌದಾ ಗುರುಗಳೇ?
ಇಲ್ಲೇ ರಾಯರ ಮಠಕ್ಕೆ ಹೋಗ್ತಾ ಇದ್ದೆ, ನೀವು ಸಿಕ್ಕಿದ್ದು ಒಳ್ಳೇದಾಯ್ತು ನನಗೆ ಇಲ್ಲೇನೆ ಅಂದ್ಬಿಟ್ಟು ಅಲ್ಲಿ ರಾಘವೇಂದ್ರ ಬ್ಲಾಕಲ್ಲಿ ಒಂದು ಮಠ ಇದೆ ಹೋಗ್ತಾ ಇದ್ದೆ.
ಹ್ಞೂ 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 ಗುರುಗಳೇ.
ಆ ಥರ ಏನಾಗುತ್ತೆ ಅಂದ್ರೆ ಯಾವುದೋ ಒಂದು ರೂಪದಲ್ಲಿ ನಮ್ಮ ಅವ್ರು ಇದ್ದೆ ಎದುರಿಗೆ ಬರೋಕ್ಕಾಗಲ್ಲ, ಯಾವುದೋ ರೂಪದಲ್ಲಿ ಸೂಕ್ಷ್ಮವಾಗಿ ತೋರ್ಸ್ಕೊಂತಾರೆ ಅಷ್ಟೇ ಅವರು.
ಹ್ಞೂ ಹಾಂ ಹೌದು ಹೌದಾ? ಅಂತೂ ಅವ್ರು ಬೆರಳು ಮಾಡಿ ತೋರ್ಸರು ಗುರುಗಳೇ, ನಿಂಗೆ ರಾಯರು ಒಳ್ಳೇದು ಮಾಡ್ತಾರೆ, ರಾಯರು ಇದ್ದಾರಲ್ಲ ನಿಂಗೆ, ರಾಯರು ಇದ್ದಾರೆ ಅವರಂದ್ರು, ರಾಯರು ಇದ್ದಾರೆ, ನಿಂಗೆ ರಾಯರು ಒಳ್ಳೇದು ಮಾಡ್ತಾರೆ ಅಂದರು.
ಹ್ಮ್ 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 ಅದೇ ಈ ಒಂದು ದೈವ ಭಕ್ತಿ ಇರೋ ಕೈಯಲ್ಲಿ ಒಂದು ಏನೋ ಏನಿಲ್ಲ, ನೀವು ಕೂತ್ಕೊಂಡು ಜಪ ಮಾಡೋ ಟೈಮಲ್ಲಿ ನಿಮ್ಮಿಂದ ಏನೋ ಯಾರನ್ನ ಬಂದು ಮಾತಾಡ್ಸ ನಿಮ್ಮ ಕೈಯಿಂದ ಏನ್ ಮಾತಾಡ್ಸ್ತಾರೋ ರಾಯರು ಮಾತಾಡ್ಸ್ಬಿಡ್ತಾರೆ.
ಹ್ಞೂ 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 ಹಾಂ
ಅದಕ್ಕೆ ನಾವು ಆದಷ್ಟು ಬೃಂದಾವನ ಮುಂದೆ ಯಾಕೆ ಕೂತು ಮಾತಾಡ್ತೀವಿ ಅಂದ್ರೆ, ರಾಯರ ಬೃಂದಾವನ ಮುಂದೆ ನಾನು ಏನಕ್ಕೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂದ್ರೆ ಅದು ನನ್ನ ಮಾತಾಗಿರಲ್ಲ, ಆ ರಾಯರಲ್ಲಿ ನಿಂತ್ಕೊಂಡು ಮಾತಾಡಿಸ್ತಾ ಇರ್ತಾರೆ.
ಹಾಂ ಹಾಂ
ನಾನು ಆದಷ್ಟು ಮಾತಾಡೋದು ರಾಯರ ಬೃಂದಾವನ ಮುಂದೆ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಹೌದಾ ಗುರುಗಳೇ?
ಪ್ರತಿಯೊಂದು ವಿಚಾರನು ಏನೋ ಒಂದು ನಿರ್ಧಾರ ತಗೋಬೇಕಾದ್ರೆ ರಾಯರ ಬೃಂದಾವನ ಮುಂದೆ ತಗೋಬೇಕು ಅನ್ನೋದು ನನ್ನ ಒಂದು ಇದು.
ಹಾಂ ಹೌದು ಗುರುಗಳೇ, ನೀವು ತುಂಬ
ಬೃಂದಾವನ ನೋಡ್ಬೇಕು ಅಂತಾನೆ ನನ್ನ ಇದು ಏನು ಈ Sankalpa ಮಾಡ್ಕೊಂಡಿದ್ದು ಜೀವನದ ಪೂರ್ತಿ ಬೃಂದಾವನ ತೋರ್ಸು ತೋರ್ಸ್ಕೊಡಪ್ಪ ಅಂತೇಳಿ.
ಹ್ಞೂ ಹಾಂ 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 ಹೌದು ಗುರುಗಳೇ, ತುಂಬ ಒಳ್ಳೆಯದು.
ಅದಕ್ಕೋಸ್ಕರ ಆ, ಆಗುತ್ತೆ, ಒಳ್ಳೇದಾಗುತ್ತಮ್ಮ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಮನುಷ್ಯ ಜನ್ಮ ಪಟ್ ಅಂತ ನಾವು ಮ್ಯಾಜಿಕ್ ಮಾಡಕ್ ಆಗಲ್ಲ.
ಹೌದು. ಹ್ಞೂ
ರಾಯರು ಕೂಡ ಮ್ಯಾಜಿಕ್ ಮಾಡ್ಬಿಟ್ರೆ ನಮಗೆ ಯಾರು ಮಾಡಿದೊಂದು ಗೊತ್ತಾಗಲ್ಲ, ಯಾಕೆ ಮಾಡಿದೊಂದು ಗೊತ್ತಾಗಲ್ಲ.
ಹೌದು.
ಅದಕ್ಕೋಸ್ಕರ ಒಂದೊಂದು ತಿಳಿಸಿ ಬರ್ತಾ ಇರ್ತಾರೆ, ನಿಮ್ಗೆ ಏನಾಗಿದೆ, ಎತ್ತಾಗಿದೆ, ಎಲ್ಲಿ ಸರಿ ಮಾಡ್ಬೇಕು, ನೀವು ಇದು ಕೊಟ್ರೆ ನಿಮ್ ನಿಮ್ಗೆ ಉಪಯೋಗ ಆಗುತ್ತಾ, ಇಲ್ಲ ಈ ಬೇರೆಯವ್ರು ಬಳಸ್ಕೊಂತಾರ, ಪ್ರತಿಯೊಂದು ಯೋಚನೆ ಮಾಡ್ತಾರೆ.
ಹಾಂ ಹ್ಞೂ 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 ಹೌದಾ ಗುರುಗಳೇ? ಹ್ಞೂ
ಫಸ್ಟ್ ಅವ್ರನ್ನೆಲ್ಲ ನಿಮ್ ಸುತ್ತಲೂ ಎಲ್ಲ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ನಿಮ್ಮನ್ನ ಬೆಳೆಸ್ತಾರೆ ಅವರು.
ಹೌದಾ ಗುರುಗಳೇ? ಹ್ಞೂ
ಅದಕ್ಕೋಸ್ಕರ ಯಾಕಂದ್ರೆ ಇವಾಗ ತಕ್ಷಣ ಕೊಟ್ಬಿಡ್ಬೋದು. ಒಂದು ಹಣ ಒಂದು ಅಣತೆ ಇರುತ್ತೆ, ಅದಕ್ಕೆ ಐದು ಬತ್ತಿ ಇದೆ, ಪಕ್ಕ ಪಕ್ಕದಲ್ಲೇ ಇರುತ್ತೆ.
ಹಾಂ ಹಾಂ ಹ್ಞೂ
ಒಂದು ಅಣತೆಗೆ ನಾವು ಆ, ಬೆಂಕಿ ಕೊಟ್ಟ ಅಂದ್ರೆ ಆ ಐದು ಅಣತೆ ಕೂಡ ಉಳಿಯುತ್ತೆ. ಅಂದ್ರೆ ಐತೆ ನಾಲ್ಕು ಅಣತೆ ಮಾತ್ರ ಬೇರೆದು, ಒಂದು ಅಣತೆ ಮಾತ್ರ ಪುಣ್ಯ ಮಾಡಿರುತ್ತೆ.
ಹಾಂ
ಆದ್ರೆ ಅದ್ ಜೊತೆಗಿರೋದು ಏನ್ ಮಾಡುತ್ತೆ, ಅದಕ್ಕೂ ಕೂಡ ಆ ಆ ಒಳ್ಳೆ ಅಣತೆ ಏನ್ ಮಾಡುತ್ತೆ ಅಂದ್ರೆ ಪಕ್ಕಕ್ಕೆಲ್ಲ ಕೊಟ್ಬಿಡುತ್ತೆ ಅದಕ್ಕೂನು.
ಹಾಂ ಹಾಂ ಹ್ಞೂ ಹಾಂ ಹಾಂ
ಅದಕ್ಕೋಸ್ಕರ ರಾಯರು ಏನ್ ಮಾಡ್ತಾರೆ, ಫಸ್ಟ್ ಯಾವ ಅಣತೆಗೆ ನಾವು ಆ, ನಾವು ಬೆಳಗ್ಬೇಕು ಅನ್ನೋದನ್ನ ನೋಡಿ ಫಸ್ಟ್ ಕೊಡ್ತಾರೆ.
ಹ್ಞೂ ಹ್ಞೂ ಹಾಂ
ಆಮೇಲೆ ಅವ್ರನ್ನೂ ಬೆಳಗಿಸ್ತಾರೆ, ಅವ್ರನ್ನೇನು ಮೋಸ ಮಾಡಲ್ಲ, ಯಾರ್ ಬೇಕೋ ಅವ್ರ್ ಮಾಡ್ತಾರೆ.
ಹೌದಾ ಗುರುಗಳೇ? ನಾನು ಅಲ್ಲಿ ಕುತ್ಕೊಂಡು ಅವತ್ತು ಅಲ್ಲಿ ರ ಸಂಜೆ ನೈಟು ಎಲ್ಲ ಇದು ಉತ್ಸವ ಎಲ್ಲ ಆಯಿತು, ಗಾನೆ ಉತ್ಸವ ಆಯಿತು, ರಾಯರದು ಮಂಟಪ ಉತ್ಸವ ಆಯಿತು, ಎಲ್ಲ ಉತ್ಸವ ಆದಮೇಲೆ ಲಾಸ್ಟಿಗೆ ಗುರುಗಳೇ ನನಗೆ ಅದು ದುಃಖ ತಡಿಲಿಕ್ಕಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಒಂದು ಮೂಲೆಯಲ್ಲಿ ಕುತ್ಕೊಂಡು ನನಗೆ ಮನಸ್ಸಲ್ಲಿ ಏನೋ ತುಂಬಾ ಇಷ್ಟು ಕಷ್ಟ ಇದೆಯಲ್ಲ, ಏನು ಮಾಡೋದಪ್ಪ ಭಗವಂತ ರಾಯರೇ ಅಂತೇಳಿ ನಂಗೆ ತುಂಬಾ ದುಃಖ ಬಂದ್ಬಿಡ್ತು. ಐದು ನಿಮಿಷ ಹತ್ತು ನಿಮಿಷ ಕುತ್ಕೊಂಡು ಅತ್ತುಬಿಟ್ಟೆ ಅಲ್ಲೇ.
ಹ್ಮ್ ಅದೇ ಅದು ಅಳು ಬರ್ಲೇಬೇಕು. ಯಾಕಂದ್ರೆ ಅದು ಅಳು ಅಲ್ಲ, ನಿಜವಾಗಿ ಹೇಳ್ಬೇಕಂದ್ರೆ ಅದು ಇದು ಭಕ್ತಿ ಅದು. ಹ್ಮ್ ನಾವು ಅನ್ಕೊಂತೀವಿ, ನಮ್ಮ ಆಚೆ ಬರುತ್ತಲ್ಲ, ಅದು ಭಕ್ತಿ, ಅದು ಭಕ್ತಿಯ ಪ್ರತೀಕ ಅದು ಅಷ್ಟೇ.
ಹ್ಞೂ ಹೌದಾ? ಹಾಂ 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 ಹೌದಾ ಗುರುಗಳೇ? ಹಾಂ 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 ಕತ್
ನನಗೇನು ಇಲ್ಲ ಅನ್ನೋದು ಅಳು ಬೇರೆ, ಆ ಬೃಂದಾವನ ಮುಂದೆ ಕೂತು ಅಳೋದು ಬೇರೆ.
ಹ್ಞೂ ಹ್ಞೂ
ಅಳೋ ಅಂದ್ರೆ ನಮ್ಗೆ ಶಬ್ದನೇ ಬರಲ್ಲ, ನಮ್ಮ ನಮಗ್ ನಾವೇ ನಮ್ಮ ಕಣ್ಣಲ್ಲಿ ನೀರು ಸುರಿತಾ ಇರುತ್ತೆ, ನಾವು ರಾಯರ್ ನೋಡ್ತಾ ಇರ್ತೀವಿ.
ಹ್ಞೂ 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 ಹಾಂ ಹೌದಾ ಗುರುಗಳೇ, ಹೌದು ನಿಜ.
ಆ ಥರ ಅಳುನು ಬೇರೆ, ಅದೇ ಅಳು ಬೇರೆ.
ಹಾಂ ಹಾಂ ಹೌದು. ಇವರು ರಾಯರನ್ನು ನೆನೆಸ್ಕೊಂಡು ರಾಯರನ್ನ ಭಕ್ತಿ ಅಂದರೆ ಖಂಡಿತ ನನಗೂ ಕಣ್ಣೀರು ಬರ್ತಾರೆ ರಾಯರೇ ಗುರುಗಳೇ. ನಂಗೆ ಅದು ಏನು ಅಂತ ಗೊತ್ತಿಲ್ಲ, ಕಣ್ಣೀರು ಬಂದು ಇಳಿತಾ ಇರುತ್ತೆ.
ಅದೇ ಹೇಳ್ತೀರಲ್ಲ, ಅದು ಅಳು ಅಲ್ಲ, ಅದು ಭಕ್ತಿಯ ಸ ಇದು ಒಂದು ಭಕ್ತಿಯ ಸ್ವರೂಪ ಅಂತೇಳಿ ಹೇಳ್ಬೋದು ಅದನ್ನ.
ಹ್ಞೂ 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 ಹಾಂ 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 ಹಾಂ. ಗುರುಗಳೇ, ಇದು ಐದು ರೂಪಾಯಿ ಕಾಯಿನ್ ಸಿಕ್ತಲ್ಲ, ಅದು ಇದು ಉಂಡಿಗೆ ಹಾಕಿದ್ದು ಒಳ್ಳೇದಾಯ್ತಾ ಗುರುಗಳೇ? ಇಲ್ಲ ಅದು ತಗೊಬಂದು ಪೂಜೆ ಮಾಡಿದ್ರೆ ಒಳ್ಳೇದಾಗ್ತಿತ್ತಾ?
ಅದು ಹಣದ್ದು ಸ್ವಲ್ಪ ಇದಿರುತ್ತೆ, ನೋಡೋಣ. ನಿಮ್ಮ ನಿಮ್ಗೆ ಅನಿಸಿಕೆ ಏನಾಗಿದೆ ಅದು ಮಾಡಿರ್ತೀರ ಅಷ್ಟೇ, ಏನಾಗಲ್ಲ, ನೋಡೋಣ.
ಹಾಂ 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 ಹೌದಾ ಗುರುಗಳೇ.
ಸರಿಮಾ, ಒಳ್ಳೇದಾಗ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗೆ ನಿಮ್ಮ ಜೀವನದಲ್ಲಿ ಇವಾಗ ಪ್ರಾರಂಭ ಆಗಿದೆ, ಒಳ್ಳೆ ದಿನ ಪ್ರಾರಂಭ ಆಗಿದೆ ಅನ್ಕೊಳ್ಳಿ. ಅಂದ್ರೆ ಮುಂಚೆನೆ ಪ್ರಾರಂಭ ಆಗಿದೆ, ಆದ್ರೆ ನಿಮ್ಗೆ ಕಂಡು ಎದುರುಗಡೆ ಏನೇನೋ ಒಂದು ಸನ್ನಿವೇಶ ಆಗಿದೆ ಅಂದ್ರೆ ನಿಮಗೆ ನಿಮ್ಗೆ ಅನ್ಸ್ಬೇಕು ಇವಾಗ ಪ್ರಾರಂಭ ಆಗಿದೆ ಅಂತ.
ಹೌದಾ ಗುರುಗಳೇ. ಹಾಂ ಹಾಂ ಹ್ಞೂ ಹೌದಾ ಗುರುಗಳೇ. ಹಾಂ
ನಿಮ್ಗೆ ಯಾವತ್ತೋ ಪ್ರಾರಂಭ ಆಗಿರುತ್ತೆ. ನೀವು ಯಾವತ್ತು ಶ್ರೀ ರಾಘವೇಂದ್ರ ಎನ್ನುವ ಒಂದ್ಸಾರಿ ಸ್ಟಾರ್ಟ್ ಮಾಡ್ತೀರೋ, ಆ ನನ್ನ ತಂದೆನ ಯಾವತ್ತು ಸ್ಮರಣೆ ಶುರು ಮಾಡಿ ಆ ಫೋಟೋದಲ್ಲಿ ನೋಡ್ತೀರೋ ಅವತ್ತಿಂದನೇ ಶುರು ಆಗಿದೆ ನಿಮ್ ಇದು.
ಹ್ಞೂ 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 ಹ್ಞೂ
ಆದ್ರೆ ನಮ್ಮ ಮನುಷ್ಯರು ನಂಬಲ್ಲ, ಯಾರೇ ಬಂದು ಹೇಳು ನಂಬಲ್ಲ.
ಹ್ಞೂ ಹ್ಞೂ
ಏನೋ ಒಂದು ನಮ್ಗೆ ಅನುಭವ ಆದ್ರೆ ಮಾತ್ರ ನಾವು ನಂಬಕ್ ಸಾಧ್ಯ ಅಂತ ಒಂದು ಪರಿಸ್ಥಿತಿ ಇದೀವಿ.
ಹೌದು ಗುರುಗಳೇ.
ಸೊ ಅದಕ್ಕೋಸ್ಕರ ಜೀವನ ಪ್ರಾರಂಭವಾಗಿದೆ.
ಹ್ಞೂ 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 ಹ್ಞೂ
ಇನ್ನು ಒಂದೊಂದೇ ಮೆಟ್ಲು ಕರ್ಕೊಂಡು ಹೋಗ್ತಾರೆ, ಏನು ಹೆದರಬೇಡಿ.
ಹ್ಞೂ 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 ಗುರುಗಳೇ.
ನಿಮ್ಮ ಫೈನಾನ್ಸು ಗೀನ್ಸು ಎಲ್ಲ ಒಟ್ಟು ಏನೋ ಒಳ್ಳೆಯ ಸ್ಥಿತಿಲಿ ಬರುತ್ತೆ.
ಅಯ್ಯೋ, ತುಂಬ ಅಂದರೆ ತುಂಬ ಸಾಲ ಸಿಕ್ಕಾಪಟ್ಟೆ ಮಾ ಎಲ್ಲಿ ಅವಮಾನ ಅಪಮಾನ ಆಗುತ್ತೆ ಅನ್ನೋದು ನನಗೆ ತುಂಬ, ನನಗಂತೂ ತುಂಬಾ ಅವಮಾನ. ನಾವು ನ್ಯಾಯವೇ ಧರ್ಮ ಗೆದ್ದರೂ ಸಮೇತ ನಮ್ಗೆ ಅವಮಾನ ಅಪಮಾನ ಆಗ್ತಿದೆ.
ಅದಾಗುತ್ತೆ. ಅಪ್ಪನ ಈ ಒಂದು ನಾವು ಭಕ್ತಿ ಇರ್ತೀವಿ, ಮತ್ತೆ ಒಂದು ಪುಣ್ಯಾತ್ಮರಿಗೆ ಏನಾಗುತ್ತೆ ಅಂದ್ರೆ ಆ ಒಂದು ಒಳ್ಳೆತನ ಅನ್ನೋದು ಏನಾಗುತ್ತೆ ಅಂದ್ರೆ ಅವಮಾನ ಆದ್ಮೇಲೆ ಸನ್ಮಾನ.
ಹಾಂ ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಎಲ್ಲ ಅನುಭವಿಸ್ಲೇಬೇಕು ನಮ್ಮ ನಾವು.
ಹಾಂ ಆದರೂ ಎಷ್ಟು ನಿಜವಾಗ್ಲೂ ಒಳ್ಳೆಯವರಿಗೆ ಮಾತ್ರ ಭಕ್ತಿ ಇದ್ದರೆ ಒಳ್ಳೆಯರಿಗೆ ಮಾತ್ರ ಯಾವತ್ತೂ ಕಷ್ಟನೇ ಗುರುಗಳೇ ಮಾತ್ರ, ಇದಂತೂ ಸತ್ಯ.
ಅದೇ ಜಾಸ್ತಿ ಇರುತ್ತೆ. ಹಾ ಹಾ ಕಷ್ಟಗಳೇನಂದ್ರೆ ಇವಾಗ ನಾವು ಏನು ಆಚಾರ ವಿಚಾರ ಮಾಡ್ಕೊಂಡು ದೇವ್ರನ್ನ ಮಾತಾಡ ಇದು ಇದ್ ಮಾಡ್ಕೊಂತೀವಲ್ಲ, ಅವ್ರಿಗೆ ಮನ್ಸಿನ ನೆಮ್ಮದಿ ಆ ಇರುತ್ತೆ.
ಹ್ಞೂ
ಬಟ್ ಈ ಹಣಕಾಸಿನ ತೊಂದ್ರೆ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಹಾ ಅದು ಕೊಟ್ಬಿಟ್ರೆ ಅಂದ್ರೆ ಅವ್ರನ್ನ ಹಿಡಿಯಕ್ಕಾಗಲ್ಲ ನಾವು. <chuckles> ಅದಕ್ಕೋಸ್ಕರ ಮನ್ಸಿನ ನೆಮ್ಮದಿ ಅಂತ ಕೊಟ್ಟಿರ್ತಾರೆ ರಾಯರು.
ಹೌದು ನಿಜ ಗುರುಗಳೇ. ಹಾಂ ಹಾಂ ಹಾಂ
ಒಂದು ಆರ್ಥಿಕವಾಗೋ ಏನೋ ಬೇರೆ ತರ ಕಷ್ಟ ಇದ್ದೇ ಇರುತ್ತೆ.
ಹ್ಞೂ ಅಂದ್ರೆ Rayarabhaktha ಚಾನಲ್ ನಾನಂತೂ ದಿನಾ ನನ್ನನ್ನು ನೋಡ್ತೀನಿ, ದಿನಾ ನಾನು ನಿಮ್ಮನ್ನು, ನಿಮ್ಮ ಚಾನಲ್ಲು, ನಿಮ್ಮ ಮಾತು, ನಿಮ್ಮ ಕತೆ, ಭಾಷೆಟ್ಟಿಳ್ಳವರು ಗುರುಗಳಿದಾರಲ್ಲ ಅವರಂತೂ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ.
<chuckles> ಹ್ಮ್ ಹ್ಮ್ ಹ್ಮ್.
ನಂಗೆ ಅವತ್ತು ಹೇಳೋದೇ ಮರ್ತೋಯ್ತು. ನಂಗೆ ಅದು ಈ ಗಾಬರಿಲಿ ನಂಗೆ ಏನು ಹೇಳ್ದೆ, ನಾನು ಏನು ಮಾತಾಡಿದೆ ಅನ್ನೋದೇ ನಂಗೆ ಗೊತ್ತಿಲ್ಲ.
<chuckles> ಅದು ಏನ್ ಗೊತ್ತಾ, ಅದು
ಅದು ನೀವು ಸಿಕ್ಕಿರೋದೇ ನನಗೆ ಪುಣ್ಯ ಫೋನಲ್ಲಿ ಅಂತ ಅನ್ಕೊಂಡು ತುಂಬಾ ನಂಗೆ ಮನ್ಸಿಗೆ ಒಂಥರ ಖುಷಿ ಆಯಿತು.
<chuckles> ಪ್ರತಿಯೊಂದು ಅಷ್ಟೇ, ನೀವು ನನ್ನ ಹತ್ರ ಮಾತಾಡ್ತಿದ್ರೆ ರಾಯರ ಪ್ರೇರಣೆ, ನಾನು ಮಾತಾಡ್ತಿದ್ರೆ ನಿಮ್ ಪ್ರೇರಣೆ, ಒಂದ್ ಮಾತು ಹೆಚ್ಚಿಗೆ ಬರಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನಿಮ್ಮಂತ ಎಲ್ಲಾ ಹೆಣ್ಮಕ್ಳಿಗೂ ಒಳ್ಳೇದಾಗ್ಲಿ ಅಂತಾನೆ ವಿಶ್ವರಾಯರ ಭಕ್ತ ಸಮಾಗಮ ಅಂತೇಳಿ ಮಾಡಿ ಈಗ ಜಪ ರಾಯರ ಒಂದು ಪ್ರೇರಣೆಯಿಂದನೇ ಜಪ ಮಂತ್ರಾಲಯ ಮಾಡ್ಬೇಕು ಅಂತ ಒಂದು ಮುನ್ನುಗ್ಗಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಒಂದು ಆರು ತಿಂಗಳಿಂದ ನಾನು ಯಾರ ಹತ್ರ ಹೇಳ್ಕೊಂಡಿಲ್ಲ, ಇದೇ ಮೊದಲನೇ ಬಾರಿಗೆ ನಿಮ್ಮ ವಿಡಿಯೋದಲ್ಲಿ ಹೇಳ್ತೀನಿ, ಮತ್ತೆ ಅದನ್ನ ಸಪ್ರೇಟ್ ವಿಡಿಯೋ ಹೇಳ್ತೀನಿ.
ಹೌದು ಹೌದು ಗುರುಗಳೇ. ಹಾಂ ಹಾಂ.
ಹ್ಞೂ ಗುರುಗಳೇ.
ನೆನಪಿಸಿಲ್ಲ ನನಗೆ. ನಿಮಗೆ ಇದು ಫಸ್ಟು ಮುಟ್ತಾ ಇದೆ.
ಹಾಂ,
ಜಪ ಮಂತ್ರಾಲಯ ಅಂತೇಳಿ ಪ್ರಾರಂಭವಾಗುತ್ತೆ.
ಹೌದಾ ಗುರುಗಳೇ? ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೂರೆಂಟು ಪೀಠ ಇರುತ್ತೆ.
ಹ್ಞೂ ಹ್ಞೂ
ಆ ನೂರೆಂಟು ಜನ ಬಂದು ಅಲ್ಲಿ ಕೂತ್ಕೊಂಡು ಒಂದ್ಸತಿಗೆ ಜಪ ಮಾಡಿ ರಾಯರ ದರ್ಶನ ಮಾಡ್ಕೊಂಡೇ ಹೋಗ್ತಾರೆ.
ಹ್ಞೂ ಹೌದಾ ಗುರುಗಳೇ? ಮಾಡಿ.
ಏನನ್ನ ಒಂದು ರೀತಿಲಿ ಅವ್ರಿಗೆ ಕಾಣಿಸ್ಕೊಂಡೇ ಕಾಣಿಸ್ಕೊಂತಾರೆ ಅನ್ನೋದು ನಂಬಿಕೆ ನನಗಿದೆ.
ಹ್ಞೂ ಹ್ಞೂ ಹ್ಞೂ
ಅನುಗ್ರಹ ಆಗೇ ಆಗುತ್ತೆ ಅನ್ನೋದು ನನಗೆ. ನಾವೇನು ವಿಧಿ ವಿಧಾನ ಹೇಳ್ಕೊಡ್ತೀವಿ ಅದು ಕರೆಕ್ಟಾಗಿ ಮಾಡ್ಬಿಟ್ಟ ಅಂದ್ರೆ, ಭಕ್ತಿಯಿಂದ ಮಾಡ್ದ ಅಂದ್ರೆ, ರಾ ನಾವು ನಾವು ಮಧ್ಯ ಸೇತುವೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಾನು ಈ Rayarabhaktha ಮಧು ಏನಿದ್ದೀನಿ ನಿಮಗೆ ಸೇತುವೆ ಅಷ್ಟೇ.
ಹ್ಞೂ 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 ಹ್ಞೂ
ನೀವು ನನ್ನ ತುಳ್ಕೊಂಡು ರಾಯರ ಹತ್ರ ಹೋಗ್ಬೇಕಷ್ಟೇ, ನನಗೆ ಅದು ಬೇಕಾಗಿದೆ ಅಷ್ಟೇ.
ಹ್ಞೂ ಅಯ್ಯೋ, ತುಂಬ ಚೆನ್ನಾಗಿ ನಡೆಸ್ಕೊಡ್ತೀರ.
ಅದಕ್ಕೋಸ್ಕರ ಒಂದು ಒಳ್ಳೆ ಕಾರ್ಯ ಮಾಡಕ್ಕೆ ಮಾಡ್ತಾ ಇದ್ದೀನಿ, ಹೆಜ್ಜೆ ಇಕ್ಕಿದ್ದೀನಿ.
ಹ್ಞೂ ಹ್ಞೂ ಮಾಡಿ.
ಜಪ ಜಪ ಮಂತ್ರಾಲಯ ಅಂತೇಳಿ ಅದು.
ಎಲ್ಲಿ ಗುರುಗಳೇ ಅದು?
ಅದು ಎಲ್ಲ ನಿಮ್ಮ ಭಕ್ತಾದಿಗಳೇ ಎಲ್ಲ ಇದು ದಾನ ಮಾಡಬೇಕು.
ಹಾಂ ಹಾಂ
ಜಾಗ ಕೂಡ ಅವರೇ ಕೊಡಬೇಕು. ಜಾಗ ನಾವು ನಿರ್ಧರಿಸಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಜಾಗದ ಮೇಲೆ ಇಟ್ಟಿಗೆಗಳು ಕಟ್ಬೋದು, ಆದ್ರೆ ಆ ಜಾಗವನ್ನ ಭಗವಂತನೇ ನಿಶ್ಚಯ ಮಾಡಬೇಕು.
ಹಾಂ ಹಾಂ ಹಾಂ
ಈಗ ಮಂತ್ರಾಲಯದಲ್ಲಿ ಅಷ್ಟೇ, ರಾಯರ ಜಾಗವನ್ನ ನಿಶ್ಚಯ ಮುಂಚೆನೇ ಇತ್ತು, ಅದಕ್ಕೋಸ್ಕರ ಅಲ್ಲಾದ್ರು.
ಹ್ಞೂ ಹ್ಞೂ
ಸೊ ಅವರು ನವಾಬ್ರು ಹೇಳಿದ್ರು ಒಳ್ಳೆ ಜಾಗ ಕೊಡ್ತೀನಿ, ಒಳ್ಳೆ ಫಲವತ್ತಾದ, ಆದ್ರೂ ರಾಯರು ಕೇಳಿದ್ದು ಈ ಜಾಗನೇ ಬೇಕು ಅಂತ.
ಹಾಂ ಗುರುಗಳೇ. ಹ್ಞೂ
ಯಾಕಂದ್ರೆ ಅದು ಮಹತ್ವ ಇದೆ.
ಹಾಂ ಹೌದು, ಅವರು ಹ್ಞೂ ಹ್ಞೂ
ಅದೇ ತರನೇ ನಮ್ಮ ಜಪ ಮಂತ್ರಾಲಯಕ್ಕೆ ಎಲ್ಲಿ ಯಾರ ಕೈಯಿಂದ ಅಂತ ಪುಣ್ಯಕಾರ ಮಾಡಿಸ್ಕೊಂತಾರೋ, ಯಾವ ಭೂಮಿಲಿ ಮಾಡಿಸ್ಕೊಂತಾರೋ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಸೊ ಅದು ಕಾಯ್ತಾ ಇದೀವಿ, ಅದು ನೋಡೋಣ. ಜಪ ಮಂತ್ರಾಲಯ ಶುರುವಾಗ್ಲಿ, ಅದು ನಿಮ್ಮಂತ ಎಷ್ಟೋ ಹೆಣ್ಮಕ್ಳದ್ದು
ಹ್ಞೂ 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 ನಿಜ.
ನೀಗಿಸುವಂತಹ ಕಾರ್ಯ ನನಗೆ ಮತ್ತಷ್ಟು ಸೇವೆ ಮಾಡ್ಲಿ ಅಂತೇಳಿ ವಾರಕ್ಕೊಂದ್ ದಿವಸ ಏನು ದರ್ಶನ ಮಾಡ್ತಾ ಇದ್ದೀನಿ, ಪ್ರತಿಯೊಂದು ದಿವಸನೂ ರಾಯರ ಸೇವೆ ಮಾಡಿ ಎಲ್ಲರಿಗೂ ಕಲ್ಯಾಣ, ಲೋಕ ಕಲ್ಯಾಣ ಆಗ್ಲಿ ಅಂತ ನಾನು ಒಂದು ಸೇವಕನಾಗಿ ಇರ್ಬೇಕು ಅಂತ ನಾನು ಬಯಸ್ತಾ ಇದ್ದೀನಮ್ಮ.
ಹ್ಞೂ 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 ಗುರುಗಳೇ. ಹ್ಞೂ ಹ್ಞೂ ನಿಜ ಗುರುಗಳೇ.
ಒಳ್ಳೇದಾಗ್ಲಿ.
ಹ್ಞೂ ಮಾಡಿ ಗುರುಗಳೇ. ತುಂಬ ಎಲ್ಲ ಹೆಣ್ಣು ಮಕ್ಳುಗಳಂತೂ ಎಷ್ಟು ನೊಂದು ಬೆಂದಿದ್ದಾರೆ ಅಂದರೆ ಜಗತ್ತಲ್ಲಿ ಅದು ಹೇಳಕ್ಕೆ ಅಸಾಧ್ಯ.
ಹ್ಮ್ ಯಾಕಂದ್ರೆ ನಾವ್ ಎಷ್ಟೋ ಸಮಾಧಾನ ಮಾಡ್ಬೋದು, ಬಟ್ ನಮ್ಗೆ ರಾಯರುಂಟು ನಾವುಂಟು.
ಹ್ಞೂ ನಿಜ. ಹ್ಞೂ ಹ್ಞೂ
ಯಾಕಂದ್ರೆ ನಿಮ್ಗೆ ಆ ರಾಯರ ಹತ್ರ ಹೋಗೋದು ಹೆಂಗೆ ಅಂತ ದಾರಿ ತೋರಿಸ್ಬಿಟ್ಟ ಅಂದ್ರೆ ನೀವು ಅವ್ರ ಹತ್ರನೇ ಕೇಳ್ಕೊಬೋದು ಪ್ರತಿಯೊಂದು.
ಹ್ಞೂ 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 ನಿಜ.
ಅದಕ್ಕೋಸ್ಕರ ನಾವ್ ಎಷ್ಟೇ ಸಮಾಧಾನ ಮಾಡಿದ್ರು ಅದು ನಿಮ್ಗೆ ಸಮಾಧಾನ ಅನ್ಸುತ್ತೆ.
ಹ್ಞೂ
ಬಟ್ ಆದ್ರೆ ನನಗೇನಪ್ಪ ಉದ್ದೇಶ ಅಂದ್ರೆ, ನಿಮ್ ರಾಯರ ಭಕ್ತರಿಗೂ ರಾಯರಿಗೂ ಸಂಬಂಧ ಸೇತುವಾಗಿರೋರು ನಾವು ಬರೀ ಸೇತುವೆ ಆಗಿರ್ಬೇಕು, ಡೈರೆಕ್ಟ್ ಆಗಿ ನಿಮ್ಮನ್ನ ಮಾತಾಡ್ಸ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ ಅಷ್ಟೇ.
ಹ್ಞೂ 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 ಉದ್ದೇಶ. ಹ್ಞೂ ನಿಜ ಗುರುಗಳೇ, ಮಾಡಿ ಗುರುಗಳೇ. ನಿಜವಾಗ್ಲೂ ನೀವು ನಿಜ ಹೇಳ್ಬೇಕಂದ್ರೆ ನೀವು ರಾಯರಿಗೂ ನೀವು ಎರಡನೇ ರಾಯರು ಅಂತ ಹೇಳ್ಬೋದು ಗುರುಗಳೇ. ಮಾತ್ರ ನಿಮ್ಮನ್ನ ಅಷ್ಟು ಒಂದು ಒಳ್ಳೆ ಇದು ಆ ಭಾಷೆಟ್ಟಿಲು ಗುರುಗಳು. ನೀವು ಎಷ್ಟು ಚೆನ್ನಾಗಿ ಬೋಧನೆ ಮಾಡ್ತೀರಾ, ಎಲ್ಲದು ತಿಳಿಸ್ತೀರಾ.
ಹ್ಮ್.
ನಿಜವಾಗ್ಲೂ ಅದನ್ನು ಕೇಳೋಕ್ಕೆ ಒಂದು ಆನಂದ. ನಾವು ಕೇಳ್ತಾ ಇದ್ರೆ ಅಯ್ಯೋ ರಾಯರನ್ನ ಒಂಥರ ಮಂತ್ರಾಲಯಕ್ಕೆ ಒಂದ್ಸಲ ಮತ್ತೆ ಹೋಗ್ಬೇಕು ನೋಡಿ, ಮೊನ್ನೆ ಹೋಗಿ ಬಂದಿದ್ದೀನಿ, ಮತ್ತೆ ಹೋಗ್ಬೇಕು ಅಂತ ಮನ್ಸಲ್ಲಿ ನನಗೆ ಒಂಥರ ಅಷ್ಟು ಒಂದು ಇದು ಮಾಡ್ತೀರಾ.
ಹ್ಮ್. ಹ್ಮ್. ಹ್ಮ್.
ಅದನ್ನ ಕೇಳೇ ಮನಸ್ಸಿಗೆ ಒಂದು ಆನಂದ ಆಗುತ್ತೆ, ಸಂತೋಷ ಆಗುತ್ತೆ. ಆ ಕ್ಷಣದಲ್ಲೂ ಆನಂದ ಸಂತೋಷ, ಎಷ್ಟೇ ಕಷ್ಟ ಇರಲಿ, ಎಷ್ಟೇ ನೋವಿರಲಿ, ಅದನ್ನ ನೀವು ಮಾತಾಡ್ತಿರುವಾಗ, ನೀವು ರಾಯರ ಬಗ್ಗೆ ತಿಳಿಸ್ಕೊಡ್ತಿರುವಾಗ ಅದೆಷ್ಟು ಮನಸ್ಸಿಗೆ ಆನಂದ ಆಗುತ್ತೆ, ಎಷ್ಟು ಸಂತೋಷ ಆಗುತ್ತೆ ಅಂದರೆ ಅದು ಅದು ಅವ್ರ ಅನುಭವಿಸ್ತರಿಗೆ ಗೊತ್ತದು.
ಹ್ಮ್. ಹ್ಮ್ ಅದೇ ನಾನೇನು ಇವಾಗ ಎಪ್ಪತ್ತು ಮಠ ಮಾಡಿದ್ದೀನಿ.
ಹ್ಞೂ
ಒಂದೊಂದು ಮಠದಲ್ಲಿ ಒಂದೊಂದು ವಿದ್ಯೆ ಕಲ್ ಕಲಿಸ್ತಾರೆ ರಾಯರು, ಒಂದೊಂದು ಮಠದಲ್ಲೂ ಒಂದೊಂದು ಕಲಿಸ್ತಾರೆ.
ಎಪ್ಪತ್ತಾಯ್ತಾ ಗುರುಗಳೇ? ಹ್ಞೂ
ನನಗೇನೋ ಒಂದು ಗೊತ್ತಿರಲಿಲ್ಲ, ರಾಯರು ಅಂತಾನೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಒಂದೊಂದೇ ಕಲಿಸ್ತಾ ಎಪ್ಪತ್ತು ಮೆಟ್ಲು ಕರ್ಕೊಂಬಂದಿದ್ದಾರೆ, ಎಪ್ಪತ್ತು ವಿದ್ಯೆನ ಏನೋ ಕಲಿಸಿದ್ದಾರೆ.
ಹ್ಞೂ ಹ್ಞೂ
ಅದನ್ನ ಹಾಕ್ತಾರೆ ಹೋಗ್ತಾ ಇರ್ತೀನಿ. ಅವ್ರೇನು ಕಲಿಸ್ತಾರೆ ನಾನು ಕಲಿಯೋದು.
ಹ್ಞೂ
ಯಾಕಂದ್ರೆ ಗುರುಗಳು ಅವರು ಶಿಷ್ಯನಾಗಿ ತಗೊಂಡಿದ್ದಾರೋ ಅದು ಸೆಕೆಂಡ್ರಿ, ಬಟ್ ನಾನಂತೂ ಗುರುವಾಗಿ ಸ್ವೀಕರಿಸಿ ನಾನು ಅವ್ರ ಪಾದ ಸೇವೆಗೆ ಸದಾ ಚಿರಋಣಿಯಾಗಿ ಮಾಡ್ತಿದ್ದೇನೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಈ ಜನ್ಮನೆಲ್ಲ ಪ್ರತಿ ಜನ್ಮದಲ್ಲೂ ರಾಯರ ಸೇವೆಗೆ ಸಿದ್ಧನಾಗಿದ್ದೀನಿ.
ಹ್ಞೂ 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 ನಾನು ನಾ
ರಾಯರಿಗೆ ಗೊತ್ತು ಅನ್ಕೊಂತೀನಿ. ಸೊ ಉದ್ದೇಶವಾಗಿ ಎಲ್ಲಾ ಮಕ್ಕಳು ನನ್ ಎಲ್ಲಾ ಕಷ್ಟಗಳು ಇದಾಗ್ಬೇಕು. ಯಾಕಂದ್ರೆ ದಿನ ನೂರಿಂದ ನೂರೈವತ್ತು ಜನ ಮಾತಾಡ್ತಾರೆ ಪಾಪ ಹೆಣ್ಮಕ್ಳು.
ಹ್ಞೂ ಹ್ಞೂ ಹೌದು ಹೌದು.
ಆದ್ರಿಂದ ಅವ್ರಿಗೆಲ್ಲ ಕಷ್ಟ ನನಗೆ ಒಂಥರ, ನನ್ನ ಮನುಷ್ಯ ಏನಾಗಿ ಏನು ನನ್ನ ಕೈಲಿ ಇಲ್ವೇ, ಏನು ಮಾಡಕ್ ಆಗ್ತಿಲ್ವೇ ಅಂತ ನಮ್ಗಾಗಲ್ಲ.
ಹ್ಞೂ ಹ್ಞೂ ಹಾಂ
ಆದ್ರೂ ರಾಯರ್ಗೆ ಒಪ್ಸೋದು ನನ್ನ ದೈ ದೈನನಿತ್ಯದ ಕರ್ತವ್ಯ, ಅದು ನಾನು ಮಾಡ್ತಿದ್ದೇನೆ.
ಹೌದು ಹೌದು, ರಾಯರಿದ್ದಾರೆ. ಹ್ಞೂ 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 ಮತ್ತೆ ಗುರುಗಳೇ ಅಲ್ಲಿಂದ ಒಂದು ಫೋಟೋನು ತಂದೆ ಗುರುಗಳೇ.
ಅದಕ್ಕೋಸ್ಕರ ಒಳ್ಳೇದಾಗ್ಲಮ್ಮ.
ಹೋದ ಸಲ ತರೋಕ್ಕಾಗಲಿಲ್ಲ, ಈ ಸಲ ತಗೊಬಂದೆ ಫೋಟೋನ.
ಹ್ಮ್. ಹಾ.
ರಾಯರದು, ಆಂಜನೇಯ ಸ್ವಾಮಿ ಇರೋದು ಮತ್ತು ಗೋಮಾತೆ ಇರೋದು ಫೋಟೋ, ಅದು ಇದು ರಾಯರಿರೋದು ತಗೊಬಂದೆ ಇಟ್ಟಿದ್ದೆ.
ಹ್ಮ್. ತಗೊಂಬನ್ನಿ ತಗೊಂಬನ್ನಿ, ನಿಮ್ಮ ಕೈಯಾರೆ ನೀವು ತಗೊಂಬಂದಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಕೆಲವರಿಂದ ಬರ್ತದೆ, ಅದು ಒಳ್ಳೇದೇ.
ಹಾಂ
ಮಂತ್ರಾಲಯದಲ್ಲಿ ನಾನು ಹೋಗೋರಿಗೆಲ್ಲ ಏನ್ ಹೇಳ್ತೀನಪ್ಪ ಅಂದ್ರೆ, ಒಂದ್ಸಲ ಅಲ್ಲ ಮೂರ್ ಮೂರ್ ಸತಿ ಹೋಗಿ ದರ್ಶನ ಮಾಡ್ಕೊಂಬನ್ನಿ ಅನ್ನೋದು ನಾನು ಹೇಳ್ತೀನಿ.
ಹ್ಞೂ
ಯಾಕಂದ್ರೆ ಈ ದರ್ಶನ ಅನ್ನೋದು ಸಾಮಾನ್ಯ ಅಲ್ಲ, ಅದು ನಮಗೆ ಸಿಕ್ಕಿರೋದೇ ಇದು.
ಹ್ಞೂ ಹೌದು ಗುರುಗಳೇ, ಪುಣ್ಯ.
ಹ್ಮ್ ಯಾಕಂದ್ರೆ ಅಂತ ಅಂತ ತಿರುಪತಿ ತಿಮ್ಮಪ್ಪನಿಗೆ ಎಷ್ಟೊತ್ತಿ ಹೋಗಿ ವಾಪಸ್ ಬಂದವರಿದ್ದಾರೆ ದರ್ಶನ ಆಗದೆ.
ಹ್ಞೂ ಹೌದಾ ಗುರುಗಳೇ? ಹಾಂ,
ಆ ಈ ರಾಯರಿಗೆ ಎಷ್ಟೇ ರಶ್ ಇದ್ರು ದರ್ಶನ ಕೊಡ್ತಾರಲ್ಲ, ಅದು ನಮ್ಮ ಪುಣ್ಯ ನಮ್ಗೆ.
ಅದು ಹ್ಞೂ ಹ್ಞೂ ಕೊಡ್ತಾರೆ, ಹ್ಞೂ ಸಿಗಲ್ಲ ನಿಜ.
ಎಷ್ಟು ರಶ್ ಇದ್ರು ಕೂಡ ನಮ್ಮ ಕಣ್ ತುಂಬಾ ದರ್ಶನ ಕೊಡ್ತಾರೆ ರಾಯರು. ಅಂತ ಸೌಭಾಗ್ಯ ಎಲ್ಲೂ ಸಿಗಲ್ಲ. ಇಂಥ ಕ್ಷೇತ್ರ ಯಾವ ಸದಾ ಹಿಂಗೆ ಇರ್ಲಿ.
ಹ್ಞೂ ಹ್ಞೂ ಹೌದು.
ಏನೇ ಒಂದು ರಾಯರ ಭಕ್ತರೆಲ್ಲರೂ ಇದೇ ರೀತಿ ಪವಿತ್ರತೆ ಉಳಿಸ್ಕೋಬೇಕು.
ಹ್ಞೂ
ಅದನ್ನ ನಾನು ಎಲ್ಲಾ ರಾಯರ ಭಕ್ತರು ಕೇಳ್ಕೊಂತೀನಿ. ಸ್ನಾನ ಮಾಡ್ಬೇಕಾದ್ರೆ ಅಲ್ಲಿ ಯಾವ ಗಲೀಜ್ ಮಾಡ್ಬಾರ್ದು, ಪಾವಿತ್ರತೆ ಹಂಗೆ ಉಳ್ಸ್ಕೋಬೇಕು ನಾವು.
ಹ್ಞೂ ಹ್ಞೂ ಹೌದು ನಿಜ ಗುರುಗಳೇ, ಹೌದು.
ಸರಿಮಾ, ಒಳ್ಳೇದಾಗ್ಲಿ. ಈಗ ಪ್ರಾರಂಭ ಆಗಿದೆ ನಿಮ್ಮ ಒಂದು ಜೀವನದ ಒಂದು ಎಲ್ಲಾ ಕಷ್ಟಗಳು ಹೋಗಿದೆ.
ಹ್ಞೂ ಹ್ಞೂ ಹೌದಾ ಗುರುಗಳೇ?
ಹ್ಮ್ ಸರಿಮಾ, ಒಳ್ಳೇದಾಗ್ಲಿ.
ಹ್ಞೂ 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 ಹಾಂ ನಮಸ್ಕಾರ ನಮಸ್ಕಾರ.
ಬೃಂದಾವನ ದರ್ಶನ ಆಗಿದೆ ಅಂದ್ರೆ ಸಾಕು ನಿಮ್ಗೆ.
ಅಯ್ಯೋ ತುಂಬ ಅದು ನಂಗೆ ಒಂದು ಸಲ ಆಗಲಿಲ್ಲ ದರ್ಶನ. ನಾನು ನಾನು ಮಾಡೋದು ನಾಲ್ಕೈದು ಸಲ, ಒಂದು ಕಡಿಮೆ ಅಂದರೂ ನಾಲ್ಕೈದು ಸಲ ಮಾಡಿದ್ದೀನಿ ಅವತ್ತೊಂದು ದಿನ.
ಅದೇ
ನಂಗೆ ಅದು ಅದು ಹೆಂಗೆ ದರ್ಶನ ಕೊಡ್ತಾರೆ ನನ್ಗೆ ನಿಜ ಅದೇ ಆಶ್ಚರ್ಯ ಆಗುತ್ತೆ ಗುರುಗಳೇ.
ಅದೇ ನಾನು ಪದೇ ಪದೇ ಎಲ್ಲರಿಗೂ ಹೇಳೋದು ಅದೇನೆ, ಒಂದ್ಸಲ ಅಲ್ಲ ಮೂರ್ ಮೂರ್ ಸತಿ ನೋಡ್ಕೊಂಬನ್ನಿ ಅಂತಾನೆ ನಾನು ಹೇಳೋದು.
ಹೋದಾಗ ನಂಗೆ ಒಂದು ಹಾಂ ಹಾಂ ಹ್ಞೂ ದರ್ಶನ ನನಗೆ ನಾನು ಯಾವತ್ತೂ ಅಷ್ಟೇ. ಮತ್ತು ಇನ್ನೊಂದು ಗುರುಗಳೇ, ನಾನು ಯಾವ ದೇವಸ್ಥಾನಕ್ಕೆ ಹೋದರೂ ನನಗೆ ಹಾಸನಾಂಬ ದೇವಸ್ಥಾನ ಅಷ್ಟು ರಶ್ ಇದೆ, ಎರಡು ಸಲ ದರ್ಶನ ಆಗಿದೆ ನನಗೆ ಅವತ್ತು ಒಂದಿನದಲ್ಲಿ.
ಹ್ಮ್ ಹ್ಮ್
ನನಗೆ ಎಲ್ಲೇ ಹೋದರೂ ಮಾತ್ರ ನನಗೆ ಕಣ್ಣು ತುಂಬ ಮನಸ್ಫೂರ್ತಿ ನಾನು ತೃಪ್ತಿ ಆಗೋವರೆಗೂ ಭಗವಂತನ ದರ್ಶನ ಮಾಡೇ ನನಗೆ ಮನಸ್ಸಿಗೆ ಸಮಾಧಾನ.
Rayarabhaktha channel ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.